ಇಲ್ಲಿ ನಾವು ಹೊಸ ಸಾಲಿಗೆ ಬಂದೇವ್ರಿ, ಅದು ನಮಗೆ ಖುಷಿ ಐತಿ. ಆದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಯಾವ ಸೌಕರ್ಯಗಳೇ ಇಲ್ಲ.
ಹೊಸ ಶಾಲೆ ಅನ್ನೋ ಹುಮ್ಮಸ್ಸು ಐತ್ರಿ, ಆದ್ರೆ ಅದ್ರೊಳಗೆ ಏನು ಸೌಕರ್ಯ ಇಲ್ರಿ.
ಮತ್ತು ನೀರು ನಮ್ಗೆ ಕುಡ್ಯಾಕು ನೀರಿಲ್ಲ, ವಾಪಸ್ ಇಲ್ಲಿ ತಾಟು ಅದು ತೊಳ್ಕೊಳಕ್ಕೂ ನೀರಿಲ್ರಿ.
ನಾವು ರೆಸ್ಟಿಗೆ ಹೋಗ್ಬೇಕು ಅಂದ್ರೆ ಹಳ್ಳಕ್ಕೆ ಹೋಗ್ಬೇಕು ರೀ. ಹೊಳ್ಳಿ ಬರೋವಳ್ಗೆ ಒಂದು ಕ್ಲಾಸ್ ತಪ್ತೈತೆ ರೀ.
ಇಲ್ಲ, ಕಂಪ್ಯೂಟ್ರ್ ಅದಾವ್ರಿ ನಮ್ಮ ಸ್ಕೂಲ್ದಾಗ, ಆದ್ರೆ ಅದನ್ನು ಕಲ್ಸಾಕು ಯಾರೂ ಇಲ್ಲ. ಕರೆಂಟ ಇಲ್ರಿ ಮೇನ್ ಆಗಿ. ಅದನ್ನ ಕಲ್ಸಾಕ ಇರ್ಬೇಕಂದ್ರೂ ಕರೆಂಟ್ ಇಲ್ಲ.
ಕೇಂದ್ರ ಸರ್ಕಾರದ ಅನುದಾನದಾಗ ಈ ಹೈಸ್ಕೂಲ್ ಆಗೈತಿ. ಕೇಂದ್ರ ಸರ್ಕಾರದವರ ಕಟ್ಟಿದ್ದಿಲ್ಲ.
ಸರ್ಕಾರಿ ಪ್ರೌಢಶಾಲೆಯನ್ನ ಅಧಿಕಾರಿಗಳೇ ಕಣ್ತೆರೆದು ನೋಡಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಲೆಕ್ಕ ಶೀರ್ಷಿಕೆ ಒಂಬತ್ತು ನಾಲ್ಕು ನಾಲ್ಕು ಮೂರು ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಸರ್ಕಾರಿ ಪ್ರೌಢಶಾಲೆಯ ಏಳು ಕಟ್ಟಡಗಳನ್ನ ಅಂದಾಜು ಒಂದು ಕೋಟಿ ನಲವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಶಾಲೆಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಸರಬರಾಜು ಸರಿಯಾಗಿ ಆಗುತ್ತಿಲ್ಲ. ಮಕ್ಕಳು ಊಟ ಮಾಡಿದ ತಾಟು ಮತ್ತು ಕೈ ತೊಳೆಯಲು ನೀರು ಇಲ್ಲದಂತ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೆ ಹದಿನೈದು ಕಂಪ್ಯೂಟರ್ಗಳು ಧೂಳು ಹಿಡಿದಿವೆ ಎಂದು ವಿದ್ಯಾರ್ಥಿಗಳು ಹೇಳುತ್ತಿದ್ದಾರೆ.
ಕರೆಂಟ್ ವ್ಯವಸ್ಥೆನೇ ಇಲ್ಲ. ಕಂಪ್ಯೂಟ್ರ್ ಅದಾವ್ರಿ ನಮ್ಮ ಸ್ಕೂಲ್ದಾಗ, ಆದ್ರೆ ಅದನ್ನು ಕಲ್ಸಾಕು ಯಾರೂ ಇಲ್ಲ. ಕರೆಂಟ ಇಲ್ರಿ ಮೇನ್ ಆಗಿ. ಅದನ್ನ ಕಲ್ಸಾಕ ಇರ್ಬೇಕಂದ್ರೂ ಕರೆಂಟ್ ಇಲ್ಲ. ಅವು ಹಾಗಾಗಿ ಧೂಳು ಹಿಡ್ದು ಅಲ್ಲೇ ಬಿದ್ದವ್ರಿ.
ಕಂಪ್ಯೂಟ್ರ್ ಇದ್ದರೂ ರೀ ಅವನ್ನ ನಾವು ಟೆಂತ್ ಆದರೂ ಒಂದಿಷ್ಟು ಬೇಸಿಕ್ ಕಲ್ತ್ಕೋಬೇಕಂತೇಳಿ ನಮ್ಗೆ ಆಸೆ ಐತ್ರಿ, ಮುಂದೆ ಹೋಗ್ಬೇಕಂತ ಆಸೆ ಐತ್ರಿ. ನೀವು ಒಂದಿಷ್ಟು ಕಂಪ್ಯೂಟ್ರಿಂದು ಕರೆಂಟ್ ಮಾಡಿಸ್ಕೊಡ್ಬೇಕಂತ.
ಕಂಪ್ಯೂಟ್ರ್ ಅದಾವೆ ರೀ, ಮತ್ತು ಕರೆಂಟ್ ಇಲ್ದಕ್ಕೆ ಅವು ಹಂಗೆ ಕುಂತವೆ ರೀ. ಕಂಪ್ಯೂಟ್ರ್ ಹದಿನೈದು ಕಂಪ್ಯೂಟ್ರ್ ಅದಾವೆ ರೀ.
ಈ ಪ್ರೌಢಶಾಲೆಯಲ್ಲಿ ಇದ್ದ ಶೌಚಾಲಯ ಬಾಗಿಲನ್ನ ಯಾರು ಕಿಡಿಗೇಡಿಗಳು ಒಡೆದು ಹಾಕಿದ್ದಾರೆ. ಹೀಗಾಗಿ ಹೆಣ್ಣು ಮಕ್ಕಳು ಶೌಚಾಲಯಕ್ಕೆ ಹೋಗುವುದಕ್ಕೆ ದಿನನಿತ್ಯವೂ ತೊಂದರೆ, ಅವಮಾನ ಅನುಭವಿಸುವಂತಾಗಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ಹೇಳ್ಕೊಳ್ಳುತ್ತಿದ್ದಾರೆ.
ಇಲ್ಲಿ ನಾವು ಹೊಸ ಸಾಲಿಗೆ ಬಂದೇವ್ರಿ, ಅದು ನಮಗೆ ಖುಷಿ ಐತಿ. ಆದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಯಾವ ಸೌಕರ್ಯಗಳೇ ಇಲ್ಲ. ಮೇನಾಗಿ ಶೌಚಾಲಯ, ನಾವು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಟಾಯ್ಲೆಟ ಇಲ್ರಿ. ಟಾಯ್ಲೆಟಿಗೆ ಹೋಗಾಕ ಟಾಯ್ಲೆಟಿಗೆ ಹೋಗ್ಬೋದು ಇತ್ತು ರೀ, ಅದು ಅದನ್ನು ಮುರ್ದಾರ. ಮತ್ತು ಟಾಯ್ಲೆಟಿಗೆ ಹೋಗಾಕ ನೀರು ಇಲ್ಲ. ನಾವು ಟಾಯ್ಲೆಟಿಗೆ ಹೊಕ್ಕಿದ್ವಿ, ಇಲ್ಲಿ ಅದನ್ನ ಬಾಗ್ಲ ಮುರ್ದಾರ. ಮತ್ತು ಅದು ಬಾಗ್ಲ ಮುರ್ದಿದ್ದಕ್ಕೆ ನಾವಾಗೆ ಒಂದು ಮತ್ತೆ ಅರ್ಬಿ ಅದು ಕಟ್ಕೊಂಡು ನಾವಾಗಲೇ ಒಂದು ಮಾಡ್ಕೊಂಡೇವ್ರಿ. ಅದು ಅದೊಂದು ಸಮಸ್ಯೆ. ಮತ್ತು ನೀರು ನಮ್ಗೆ ಕುಡ್ಯಾಕು ನೀರಿಲ್ಲ, ವಾಪಸ್ ಇಲ್ಲಿ ತಾಟು ಅದು ತೊಳ್ಕೊಳಕ್ಕೂ ನೀರಿಲ್ರಿ.
ನಮ್ಮ ಸ್ಕೂಲ್ನ್ಯಾಗ ರೀ ಗ್ರೌಂಡ ಇಲ್ರಿ. ಎಲ್ಲ ಜನರು ಬಂದು ರೀ ಟಾಯ್ಲೆಟ್ ಮಾಡಿ ಹೊಂಟಾರೆ ರೀ. ಮತ್ತು ಕಂಪೌಂಡ್ ಇಲ್ರಿ. ಎಲ್ಲ ಈಗ ಜನರು ನಮ್ಗೆ ಟಾಯ್ಲೆಟ್ಗೆ ಹೋಗಾಕೆ ರೀ ಮುಜುಗರ ಆಗತೈತೆ ರೀ, ಅಸಭ್ಯವಾಗಿ ವರ್ತನೆ ಮಾಡತ್ತಾರೆ ರೀ. ಮತ್ತು.
ಮತ್ತು ಶೌಚಾಲಯಗಳಿಲ್ಲ ರೀ. ಮತ್ತು ಆಟದ ಮೈದಾನ ಅಂತೂ ಇಲ್ಲ ಇಲ್ರಿ. ಈ ಆಟದ ಮೈದಾನ ನೋಡಿರಿ ಗಲೀಜು ಆಗೈತೆ ರೀ. ನಾವು ಹುಡುಗರು ಎಲ್ಲರೂ ಆಟ ಆಡ್ಬೇಕಂದ್ರೆ ಅಂಚೆ ಯಾರು ಬೀಳ್ತಾರೆ ರೀ, ಮತ್ತು ಬರ್ಬೇಕಾದ್ರೆ ತೊಂದರೆ ಆಗೈತೆ ರೀ ಭಾಳ. ನಾವು ರಿಸೆಸ್ಗೆ ಹೋಗ್ಬೇಕಂದ್ರೆ ಈ ಎಲ್ಲ ರೋಡ ರೋಡ್ ದಾಟಿ ಹೋಗ್ಬೇಕು ರೀ, ಆ ಕಡೆ ಹೋಗ್ಬೇಕು ರೀ, ಹಳ್ಳಕ್ಕೆ ಹೋಗ್ಬೇಕು ರೀ. ಮತ್ತು ಇಲ್ಲೆಲ್ಲ ಸೌ ಶೌಚಾಲಯ ಇಲ್ಲ ರೀ, ಅದಕ್ಕೆ ರೀ ಶೌಚಾಲಯ ಇಲ್ದಕ್ಕೆ ಮತ್ತು ಹಳ್ಳಕ್ಕೆ ಹೋಗ್ಬೇಕಾಗೈತೆ ರೀ ನಾವು.
ಇಲ್ಲಿ ಇಲ್ಲಿ ನಮ್ಮ ಬಿಲ್ಡಿಂಗ್ ಹೊಸದಕ್ಕೆ ಬಂದೇವ್ರಿ. ಆ ಹಳೆ ಶಾಲಿಲಿಂತ್ರ ಇಲ್ಲಿ ಬಿಲ್ಡಿಂಗ್ ಬಿರುಕು ಬಿಟ್ಟು ಎಲ್ಲ ಸೋರ್ತೈತ್ರಿ. ಮತ್ತು ನಾವು ರೆಸ್ಟಿಗೆ ಹೋಗ್ಬೇಕು ಒಂದು ಹಳ್ಳಕ್ಕೆ ಹೋಗ್ಬೇಕು ರೀ. ಹೊಳ್ಳಿ ಬರೋವಳಿಗೆ ಒಂದು ಕ್ಲಾಸ್ ತಪ್ತೈತ್ರಿ. ಮತ್ತು ಇಲ್ಲಿ ಕಸ ಗಿಸ ಎಲ್ಲ ಹೆಚ್ಚಾಗೈತ್ರಿ ಅದ್ರಿಂದ.
ಪ್ರೌಢಶಾಲೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಐವತ್ತೈದು, ಗಂಡು ಮಕ್ಕಳು ಎಪ್ಪತ್ತಾರು, ಶಿಕ್ಷಕರ ಸಂಖ್ಯೆ ಎಂಟು ಇದೆ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿಕೊಂಡು ಶಾಸಕರ, ಸಚಿವರ, ಮಂತ್ರಿಗಳ ಗಮನಕ್ಕೆ ತರಲಾಗಿದೆ ಎಂದರು. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶೈಲಾ ಲಿಂಗದಾಳ್ ರವರು ಮಾತನಾಡಿ, ಈ ಶಾಲೆಗೆ ನಲವತ್ಮೂರು ಲಕ್ಷ ರೂಪಾಯಿ ಕ್ರಿಯಾ ಯೋಜನೆ ತಯಾರಿಸಿ ತಾಲೂಕಿನ ಕಚೇರಿಗೆ ಕಳುಹಿಸಲಾಗಿದೆ. ಅನುದಾನ ಬಿಡುಗಡೆ ಆದ ತಕ್ಷಣ ನಮ್ಮೂರ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು.
ಸರ್ಕಾರಿ ಪ್ರೌಢಶಾಲೆ ಆ ಹದಿನೈದರಿಂದ ಒಂದ್ ಇಪ್ಪತ್ತು ದಿವಸ ಆತಲ್ಲಿ ಶಿಫ್ಟ್ ಆಗಿ ಅವರು. ಆ ಪ್ರಕಾರ ನಾವು ಅಲ್ಲಿ ಹೆಣ್ಮಕ್ಳು ಇರೋದ್ರಿಂದ ಆ, ಅನುಕೂಲ ಆಗ್ಲಿ ಅನ್ನೋ ಒಂದು ಸಂಬಂಧ ನಾವು ಒಂದು ಸಿಂಗಲ್ ಯೂನಿಟ್ ಶೌಚಾಲಯ ಮಾಡ್ಕೊಟ್ಟಿದ್ವಿ. ಬಟ್ ಆದ್ರೆ ಏನಾಗ್ತದಂದ್ರ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುದಾನ ಬೇಕಾಗಿರೋದ್ರಿಂದ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅದು ಅನುದಾನದ ಲಭ್ಯತೆ ಇಲ್ಲದಕ್ಕೋಸ್ಕರ ನಾವೇನ್ ಮಾಡಿದ್ವಿ ಅಂದ್ರೆ ಆ, ಐದು ಲಕ್ಷ ರೂಪಾಯಿ ಪುರುಷರಿಗೆ ಒಂದು ಶೌಚಾಲಯ, ಐದು ಲಕ್ಷ ರೂಪಾಯಿ ಮಹಿಳಾ ಶೌಚಾಲಯ, ಇಪ್ಪತ್ತು ಲಕ್ಷ ರೂಪಾಯಿದ್ ಒಂದು ಕಾಂಪೌಂಡು, ಹದಿಮೂರು ಲಕ್ಷ ರೂಪಾಯಿದ್ ಒಂದು ಆಟದ ಮೈದಾನ, ಮತ್ತೆ ಇಲ್ಲಿರ್ತಕ್ಕಂತ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೂ ಸಹ ಐದು ಲಕ್ಷ ರೂಪಾಯಿ ಮೈದಾನ ಅಭಿವೃದ್ಧಿಗೋಸ್ಕರ ಟೋಟಲ್ ಆಗಿ ನಲವತ್ತೆಂಟು ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಮಾಡಿ ಈಗಾಗಲೇ ತಾಲೂಕ್ ಪಂಚಾಯತಿಗೆ ವರದಿ ಮಾಡಿದ್ವಿ. ನಂತರ ಅದು ಸಿ ಒ ಮೇಡಮ್ ಹೋಗುತ್ತೆ. ಅಲ್ಲಿಂದ ಅಪ್ರೂವಲ್ ಬಂದ ತಕ್ಷಣ ನಾವು ಆ, ಅತಿ ಜರೂರಾಗಿ ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ. ಜೊತೆಗೆ ನೀರಿಂದು ಮತ್ತು ಲೈಟಿಂದ ಏನೈತಂದ್ರ ಅದನ್ನ ಒಂದು ನೋಡ್ಕೊಂಡು ಈ ಬರುವ ಒಂದು ಕ್ರಿಯಾಯೋಜನೆಗಾಗ್ಲಿ ತಾತ್ಪೂರ್ತಿಕವಾಗ್ಲಿ ಒಂದ್ ಏನಾದ್ರೂ ಅವ್ರಿಗೊಂದು ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ. ಯಾಕಂದ್ರೆ ಊರ್ ಹೊರಗಡೆ ಇರೋದ್ರಿಂದ ಅಲ್ಲಿ ಯಾರೋ ಒಂದು ಮಾಡಿರ್ಬೋದು ಆ ತಪ್ಪು, ಬಟ್ ನೋಡೋಣ ಅಂತ ಅದನ್ನ ಏನಾಗ್ತೈತೆ ಮತ್ ನಮ್ಮ ಅಧ್ಯಕ್ಷ ಜೊತೆ ನಾನು ಡಿಸ್ಕಷನ್ ಮಾಡ್ಕೊಂಡು ಅದನ್ನ ದುರಸ್ತಿ ಮಾಡ್ಕೊಡ್ಸುವಂತ ಒಂದು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ಎಲೆಕ್ಟ್ರಿಷಿಯನ್ ಮತ್ತು ವಾಟರ್ ಸಪ್ಲೈ ಮಾಡ್ಬೇಕಂತ, ಆಮೇಲೆ ಶೌಚಾಲಯನೂ ಅವರೇ ಮಾಡ್ಕೊಡ್ಬೇಕಂತ ಐತಿ. ಬಟ್ ಅದು ನಮ್ಗೆ ಇನ್ನೂ ನಿಖರವಾದ ಮಾಹಿತಿ ಸಿಕ್ಕಿಲ್ಲ. ನಾನು ಒಂದ್ ದಿವಸ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಹೋಗಿ ಅದರ ಕಾಂಟ್ರಾಕ್ಟರ್ ಯಾರಾದ್ರೂ ಏನ್ ವಿಚಾರ ಮಾಡ್ಕೊಂಡು ಅವ್ರಿಗೆ ಅಲ್ಲಿಂದ ಸಾಧ್ಯ ಆದ್ರೆ ಅಲ್ಲಿಂದ ಮಾಡ್ಕೊಡ್ತೇವೆ, ಇಲ್ಲ ನಮ್ ಗ್ರಾಮ ಪಂಚಾಯತಿಂದ ಸಾಧ್ಯ ಆದ್ರೆ ನಮ್ ಗ್ರಾಮ ಪಂಚಾಯತಿಂದ ಅವ್ರ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೇವೆ.
ಸಂಬಂಧಪಟ್ಟ ಅಧಿಕಾರಿಗಳು ಕಣ್ತೆರೆದು ನೋಡುವವರೆಂದು ಗ್ರಾಮಸ್ಥರು ಕಾದು ನೋಡುತ್ತಿದ್ದಾರೆ. ಈ ಕುರಿತು ಗ್ರಾಮದ ಹಿರಿಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಅವಾಗ ಏನ ಎಷ್ಟು ಅನುದಾನ ಕೊಟ್ಟಿದ್ರೆ ಯಾರಿಗೆ ಈ ವರ್ಕ್ ಮಾಡೋವಂಗ ಅವ ಅಷ್ಟು ಕೆಲಸ ಮಾಡಿ ಹೋಗ್ಯಾನ ಇದನ್ನ. ಆದ್ರೆ ಟಾಯ್ಲೆಟ್ ಗಿಲೆಟ್ ಅವನದ್ರಾಗ ಇದ್ದಿದ್ದಿಲ್ಲ ಅಂತವು, ಅವ ಅದನ್ನ ಕಟ್ಟಿಲ್ಲ. ಮತ್ತು ಗೌರ್ಮೆಂಟ್ದವ್ರು ಹೊಸದಾಗಿ ಅವನ್ನ ಮಂಜೂರು ಮಾಡ್ಬೇಕು. ಯಾಕಂದ್ರೆ ಮೊದಲ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಇರ್ತಿದ್ವಾ, ಜಿಲ್ಲಾ ಪಂಚಾಯತಿಯಿಂದ ಅನುದಾನ ಬರ್ತಿತ್ತು. ಈಗ ಬರೀ ಪಂಚಾಯತಿ ಮತ್ತು ಗೌರ್ಮೆಂಟಿಂದ ಅನುದಾನ ಏನು ಬಂದಿಲ್ಲ ಅದಕ್ಕೀಗ. ಇದು ಕೇಂದ್ರ ಸರ್ಕಾರದ ಅನುದಾನದಾಗ ಈ ಹೈಸ್ಕೂಲ್ ಆಗೈತಿ. ಇದು ಕೇಂದ್ರ ಸರ್ಕಾರದವ್ರ ಕಟ್ಟಿದ್ದಿದ್ದು. ಜೋಶಿ ಅವ್ರು ಅದೇನು ಕಲ್ಲಿದ್ದಲು ಇದ್ರಾಗಿದ್ರಲ್ಲ, ಆ ಇದ್ರಾಗ ತಂದು ಫಂಡ್ ತಂದ ಕಟ್ಟಿಕೊಟ್ರ ಇದನ್ನ. ಮತ್ತು ಈ ಗೌರ್ಮೆಂಟ್ದವ್ರು ಈ ಟಾಯ್ಲೆಟ್ಗೆ ಅದಕ್ಕೆಲ್ಲಕ್ಕೂ ಮಾಡ್ಬೇಕು, ಅವ್ರ ಮೂಲ ಸೌಲಭ್ಯಗಳನ್ನ ಅವ್ರು ಕಲ್ಪಿಸ್ಬೇಕು. ಜಿಲ್ಲಾ ಪಂಚಾಯತಿಗಳು ಇರೋದ್ರಿಂದ ಇಲ್ಲಲ್ಲ. ಈಗ ಅವಾಗ ಏನಾಕಿತ್ತು, ಜಿಲ್ಲಾ ಪಂಚಾಯತಿಯಿಂದ ಬರ್ತಿತ್ತು ದುಡ್ಡು, ಮತ್ತೆ ಈಗ ಡೈರೆಕ್ಟ್ ಗೌರ್ಮೆಂಟ್ ಇಂದ ಬರೋದಂದಾಗ ಬಂದೇ ಅಲ್ಲ ಏನು, ಮತ್ತೆ ಅವ್ರು ಏನು ಕಟ್ಟಿಲ್ಲ. ಮತ್ತೆ ಪಂಚಾಯತಿಯರ ಇರ್ಲಿ ಅಂತ ಹೇಳಿ ಮತ್ತೆ ಮೊನ್ನೆ ಒಂದು ಟಾಯ್ಲೆಟ್ ಮಾಡಿ ಕೊಟ್ಟಿದ್ರು ಅವ್ರು, ಪಾಪ ಅವ್ರದ್ದೇನು ತಪ್ಪಿಲ್ಲ. ಮತ್ತೆ ಏನ್ ಬೇಕ, ಇದು ತಾಬಡ್ ತೂಬಡ ಉದ್ಘಾಟನೆ ಆಗೈತಿ ಶಾಲೆ, ಇನ್ನೂ ಇವನ್ನೆಲ್ಲ ಮಾಡಿ ಆಗ್ಬೇಕಾಗಿತ್ತ. ಅವ್ರಿಗೆ ಅಲ್ಲಿ ಕಟ್ಟಡ ಶಿಥಿಲಗೊಂಡಿದ್ರಿಂದ ನಾವು ನಮ್ಗೆ ಹೊಸ ಕಟ್ಟಡ ಬೇಕಂದ್ರೆ ಅವ್ರು ಬಂದಿಲ್ಲ.
ಉದ್ಘಾಟನೆ ಆಗಿ
ಉದ್ಘ ಇನ್ನು ಉದ್ಘಾಟನೆ ಅಂದ್ರೆ ಏನ್ರ ಸರ್ ತಾವ ಉದ್ಘಾಟನೆ ಮಾಡ್ರೆ ಇನ್ನೂ ಎಮ್ ಎಲ್ ಆರ್ ಬಂದಿಲ್ಲ. ಅವ್ರು ಇಲ್ಲ ಸ್ವಲ್ಪ ದಿವಸದಾಗ ಅದನ್ನೆಲ್ಲ ಮಾಡಿ ಬರ್ತೀವಿ ಅಂತ ಅವ್ರು ಅಂತಾರ. ಅವ್ರಿಗೆಲ್ಲ ಮೂಲ ಸೌಲಭ್ಯಗಳನ್ನ ಕಲ್ಪಿಸಿ ಕಲ್ಪಿಸಿ ಕೊಟ್ರೆ ನಾವು ಮಾಡಿದ ಸಾರ್ಥಕ ಆಕತಿ ಅಂತ ಎಮ್ ಆರ್ ಪಾಟೀಲ್ರು ಅಂತಾರ.
ಅದೇ ಏನೇನು ಸಮಸ್ಯೆ ಅದಾವ್ರಿ?
ಮತ್ತೆ ಇವ್ರಿಗೆ ಫಸ್ಟ್ ಟಾಯ್ಲೆಟ್ ಇಲ್ರಿ. ಹ್ಞೂ ಹಾಂ
ಅಲ್ಲ, ಟಾಯ್ಲೆಟ್ ಇಂದ ಆತ್ರೆ ಈಗ ನೀರ್ ಏನೋ ಬಾಳ ನಿಂದಿರ್ತೈತಂತ ಸ್ಕೂಲಿಗೆ ಹತ್ಕೊಂಡು.
ಅಲ್ಲ ಈಗ ಸರ ಇದು ನೀರು ಅವ ಇನ್ನೂ ಇದನ್ನ ಹುಗಿಬೇಕಾಗಿತ್ತು, ಹುಗಿಲಿಲ್ಲ. ಹೌದಾ? ಇದಕ್ಕಿಂತ ಮೊದಲ ಇದು ಹುಗಿದು ಕೆಲಸ ಮಾಡೋದಿತ್ತು ಮೊದಲ, ಅವ ಮಾಡಲಿಲ್ಲ. ಇದು ಪಂಚಾಯತಿ ಹೊರಗೆ ಗೊತ್ತೈತಿಲ್ಲ ಅದು, ಅವ್ರು ಎಷ್ಟು ಕೊಡ್ತಾರ ಅವ್ರು ಮಾಡಿ ಹೋಗ್ಬಿಡ್ತಾರ ಅಷ್ಟ್ರಾಗ. ಮತ್ತು ಅದು ಹುಗಿಬೇಕ್ರಿ ಸಾಲಿ, ಇನ್ನೂ ತಗ್ಗ ಐತಿ ಅದು, ಸ್ವಲ್ಪ ನೀರು ನಿಂತೈತಿ. ಮತ್ತು ಅವ್ರಿಗೆ ಅಡ್ಡಾಡಕ್ಕೆ ತೊಂದರೆ ಆಗೈತಿ ಪಾಪ. ಟಾಯ್ಲೆಟ್ಗೆ ಹೋಗಕ್ಕೆ ಅವ್ರಿಗೆ ಮನೆ ತೊಂದರೆ ಆಗಿತ್ತು ಹೆಣ್ಮಕ್ಳಿಗೆ, ಟೀಚರ್ಗಳಿಗೆ. ಮತ್ತು ಅವ್ರು ಹಳೆಯ ಟಾಯ್ಲೆಟಿಗೆ ಹೊಂಟಾರ ಈಗ. ಇಲ್ಲೆಲ್ಲ ನೀರು ಪಾರು ನಿಲ್ಲೋದ್ರಿಂದ ಮತ್ತು ಇದನ್ನೆಲ್ಲ ಮಾಡಿಕೊಡ್ಬೇಕು. ನನ್ನ ಹೆಸರು ಈಶ್ವರಗೌಡ ಪಾಟೀಲ್.
ದಿನಾ ನೀರಿಂದ ಭಾಳ ಸಮಸ್ಯೆ ಆಗೈತೆ ರೀ. ದಿನಾ ಬೆನಕನಹಳ್ಳಿಯಿಂದ ತೊಗೊಂಬರ್ಬೇಕು ರೀ ನೀರು. ನೀರಿಲ್ಲಿಂದ ವ್ಯವಸ್ಥೆ ಇಲ್ಲ ರೀ ಇಲ್ಲಿ. ಅಲ್ಲಿಂದ ತೊಗೊಂಬರ್ಬೇಕಂದ್ರೆ ನಮ್ಗೆ ಒಂದು ಎರಡು ಕೊಡ ನೀರು ಸಾಲಂಗಿಲ್ಲ ರೀ. ಒಂದು ಇಪ್ಪತ್ತು ಕೊಡ ನೀರು ಬೇಕಾಕ್ಕವು ದಿನಾ. ಅದು ಹೊತ್ಕೊಂಬರಕ್ಕೂ ದೂರ ಆಗತ್ತೆ ರೀ ಬೆನಕನಹಳ್ಳಿಯಿಂದ. ನೀರಿನ ಗಾಡಿನ ಈಗ ಇಲ್ಲ ಅವ್ರು ಇವರು ಬೇರೆ ಜನ ಕಡೆ ಇಸ್ಕೊಂಡು ದಿನಾ ಅಲ್ಲಿದ್ದ ನೀರು ತರ್ತೀವಿ. ಮಳೆ ಬಂತು ಅಂದ್ರೆ ರೋಡ್ನಾಗ ಬರಕ್ಕೆ ಕಷ್ಟ ಆಕೈತೆ ರೀ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.